ಮೋಹ ಆಯ್ತು, ನೆನಪಿಗೆ ಬತ್ತು.
ಹೌದಾ?
ಮೋಹ ಹೆಚ್ಚಾಗಿ ಮಲಿ ಹಾಲ ಧರಣಿಗೆ ಬಿದ್ದು ಆ ಮಲಿ ಹಾಲವನ್ನ ವ್ಯರ್ಥ ಮಾಡಬಾರದು ತಿಳ್ಕೊಂಡು ಪಾರ್ವತ ದೇವಿ ಏನ್ ಮಾಡ್ಲು?
ಹಾ ಹಾ ಏನ್ ಮಾಡ್ಯಾರ್ರಿಪ್ಪ?
ತನ್ನ ಬಲಕಿನ ಮಲಿ ಹಾಲ ಮತ್ತು ಮಣ್ಣನ್ನು ಕಲಿಸಿ ಒಂದು ಗಂಡ ಗೊಂಬೆಯನ್ನ, ಎಡಕಿನ ಮಲಿ ಹಾಲ ಮತ್ತು ಮಣ್ಣನ್ನು ಕಲಿಸಿ ಒಂದು ಹೆಣ್ಣು ಗೊಂಬೆಯನ್ನ, ಎರಡು ಗೊಂಬೆಗಳನ್ನ ಮಾಡಿ ಪರಮಾತ್ಮನ ಮುಂದೆ ತಂದಿಟ್ಟು ಕೈ ಜೋಡಿಸಿ ಕೇಳ್ತಾಳ ಪಾರ್ವತ ದೇವಿ.
ಹಾ ಹಾ ಹೌದ್. ಏನಂತ್ರಿಪ್ಪ?
ಪರಮಾತ್ಮ, ಇವರಿಂದ ಮರತ ಮಂಡಲದಲ್ಲಿ ಮಾನವ ಕುಲ ಉದ್ಧಾರ ಆಗ್ಬೇಕಾದ, ಹಾಲ ಮತ್ತು ಧರ್ಮ ಬೆಳಿಬೇಕಾಗ್ಯದ, ಇವರಿಗೆ ಜೀವಕಾಳಿ ತುಂಬ್ರಿ ಅಂತ ತಿಳ್ಕೊಂಡು ಪಾರ್ವತ ದೇವಿ ಪರಮಾತ್ಮಗ ಕೇಳಿದ್ರು.
ಹಾ ಹೌದಾ? ಹಾ ಹಾ
ಅವಾಗ ಪರಮಾತ್ಮ ಎರಡೂ ಗೊಂಬೆಗಳಿಗೆ ಜೀವಕಾಳಿ ತುಂಬಿದ. ಮುಂದೆ ಮುದ್ದಾಯಿ ಮುದುಗೊಂಡ ಅಂತೇಳಿ ಹೆಸರು ನಾಮಕರಣ ಮಾಡಿರು.
ಹೌದ್.
ಮುದ್ದಾಯಿ ಮುದುಗೊಂಡ ಹೆಸರು ನಾಮಕರಣ ಬೆಡಗ ಬದಲಿ ಮಾಡಿ ಮುಂದೆ ಮುದ್ದಾಯಿ ಮುದುಗೊಂಡ ಲಗ್ನ ಮಾಡಿರು.
ಹಾ ಹಾ ಹೌದಾ?
ಮುದ್ದಾಯಿ ಮುದುಗೊಂಡ ಆದಿಗೊಂಡ ಮಗ ಹುಟ್ಟಿದ.
ಹಾ
ಆದಿಗೊಂಡಗ ಆರು ಮಂದಿ ಮಕ್ಕಳ.
ಯಾರ್ಯಾರಿಪ್ಪ ಇವರು?
ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡಿಹುಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಹೌದಾ? ಉಂಡಾಡು ಪದಮಗೊಂಡ.
ಆ ಉಂಡಾಡು ಪದಮಗೊಂಡ ಉಂಡುಡ್ಕೋತ ಊರಾಗ ತಿರುಗಾಡ್ತಿದ್ದತ್ತ, ಅದಕ್ಕೆ ಉಂಡಾಡು ಪದಮಗೊಂಡ ಅಂದ್ರತ್ತ.
ಹೌದಾ?
ಹೌದಿಲ್ಲ?
ಹೌದ್.
ಆ ಉಡ್ಲಾಡು ಪದಮಗೊಂಡ ಕಡೆ ಹುಟ್ಟ ಹುಟ್ಟಿ ಬಂದ.
ಹಾ
ಪದಮಗೊಂಡಗ ಇಬ್ರು ಹೆಂಡ್ರ.
ಯಾರ್ಯಾರಿಪ್ಪ?
ಹತ್ತಿ ಕಂಕನ ಕಟ್ಟಿ ಜಿಂಕಾದೇವಿಗೆ ಅಣ್ಣತಮ್ಮರ ಜೋಡಿ ಒಬ್ಬಕ್ಕಿನ ಲಗ್ನ ಮಾಡ್ರು.
ಹಾ
ಆರ್ಯನದಾಗ ಕುರಿ ಕಾಯುವ ಸಂದರ್ಭ ಇಲ್ಲೊಂದು ಮಾತು ಸ್ವಲ್ಪ ಕತಿ ಹೇಳಿಬಿಡನು ತಮ್ಮ.
ಹೌದ್.
ಹಾಲು ಮತದ ಇತಿಹಾಸ ಗೊತ್ತಾಗಬೇಕಾಗ್ಯದ.
ಹಾ ಹಾ
ಉಂಡಾಡು ಪದಮಗೊಂಡು ಏನ್ ಮಾಡ್ತಿದ್ದ?
ಏನ್ರಿಪ್ಪ?
ಉಂಡಾಡು ಕೂತ ಊರಾಗ ತಿರುಗಾಡ್ತಿದ್ದ. ಐದು ಮಂದಿ ಅಣ್ಣತಮ್ಮರು ಬಂದು ತಂದಿ ಜೋಡಿ ಜಗಳ ಮಾಡಿರ್ತ.
ಏನಂತ್ರಿಪ್ಪ ಜಗಳ ಮಾಡಿದ್ರು?
ಯಪ್ಪ, ಸಣ್ಣ ಪದಮಗೊಂಡು ಉಂಡಾಡು ಕೂತ ಊರಾಗ ತಿರುಗಾಡ್ಲಿಕ್ಕತ್ತಾನ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಒಂದಿನರ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಿಸುವ ತಿಳ್ಕೊಂಡು ಐದು ಮಂದಿ ಅಣ್ಣ ತಮ್ಮರು ಬಂದು ತಂದಿ ಜೋಡಿ ಜಗಳ ಮಾಡಿರು.
ಹಾ ಹೌದಾ? ಹಾ ಹೌದಾ?
ಅವಾಗ ತಂದೆ ಆದಿಗೊಂಡ ಮಗ ಪದಮಗೊಂಡಗ ಕರೆದ ಮಾತು ಹೇಳ್ತಾನ, ಎಲ್ಲ ಪದಮಗೊಂಡ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ನಿಮ್ಮ ಅಣ್ಣತಮ್ಮರು ಬಂದು ನನ್ನ ಜೋಡಿ ಜಗಳ ಮಾಡ್ಲಿಕ್ಕತ್ಯಾರ, ಒಂದಿನರ ಹೊಲದಾಗ ಮೈ ಮುರಿದು ದುಡಿಯೋಗು ತಿಳ್ಕೊಂಡು ತಂದೆ ಆದಿಗೊಂಡ ಕರೆದ ಮಗನಿಗೆ ಹೇಳ್ತಾನ.
ಏನಂತ ಹೇಳ್ತಾನ? ಹಾ ಹಾ ಹೌದಾ? ಹಾ ಹಾ
ಮಗ ಪದಮಗೊಂಡ ಒಂದು ದಿನ ಹೊಲಕ್ ಹೋಗಿದ್ದಿಲ್ಲ, ಬಿಸಿಲು ಮಾರಿ ನೋಡಿದ್ದಿಲ್ಲ.
ನೋಡಿದ್ದಿಲ್ಲ.
ಅವತ್ತ ಹೊಲಕ್ ಹೋಗ್ತಾನ, ಕೈಯಾಗ ಕೊಟ್ಲಿ ಹಿಡ್ಕೊಂಡು ಗಿಡಗಂಟಿ ಕಡ್ಲಿಕ್ಕತ್ತಿರ್ತಾನ ಒಡ್ಡದಾಗ.
ಹೌದಾ?
ಗಿಡ ಕಡಿಯುವಂತ ಸಂದರ್ಭದ ಕೈಯ ಗುಳ್ಳಿ ಬತ್ತು, ರಕ್ತ ಬತ್ತು, ಕಣ್ಣಿಗೆ ನೀರು ಬರ್ಲಿಕ್ಕತ್ತು.
ಹಾ
ಪದಮಗೊಂಡಾಗ ಕೆಲಸ ನೀಗ್ಲಿಲ್ಲ.
ತ್ರಾಸಾಗಕೈತು.
ಯಪ್ಪ, ಈ ಕೆಲಸ ನನಗ ನೀಗೋದಿಲ್ಲ, ತ್ರಾಸ ಆಗ್ಲಿಕ್ಕತ್ತ ಹಳ್ಳಿ ಮನೆಗೆ ಬಂದು ತಂದೆಗೆ ಹೇಳ್ತಾನ.
ಹಾ ಹಾ
ತಂದೆ ಆದಿಗೊಂಡ ಮಗ ಪದಮಗೊಂಡಾಗ ಮತ್ತೆ ಹೇಳ್ದ, ಮಗನೇ ಈ ಕೆಲಸ ನಿನಗ ನೆಗಲಿಲ್ಲಪ್ಪ ಅಂದ್ರ ಮಾನ್ಯದ ಹೊಲದಾಗ ನೇಗಲ ಹುಡ್ಕೊಂಡು ನೇಗಲಾರ ಹುಡೋಗೋ ಮಗನೇ ಅಂದವ.
ಏನಂತ್ರಿಪ್ಪ? ಹೌದಾ?
ಅವಾಗ ಪದಮಗೊಂಡ ಮಗ ಪದಮಗೊಂಡ ನೇಗಲ ಮಾನ್ಯದ ಹೊಲಕ್ಕ ನೇಗಲಕ್ ಹೋದ.
ಹಾ
ಹೋಗುವ ಸಂದರ್ಭದಾಗ ಕರೆದ ಮಾತು ಹೇಳ್ತಾನ ತಂದೆ ಆದಿಗೊಂಡ, ಎಲ್ಲೋ ಪದಮಣ್ಣ, ಮಾನ್ಯದ ಹೊಲದಾಗ ಮೂರು ಕಣ್ಣಿನ ಹುತ್ತೈತಿ, ಹುತ್ತಿಗೆ ನೇಗಲ ಹಚ್ಚಬೇಡ, ಜಾಕ ಜತನ ಮಾಡಿ ನೇಗಲ ಹೊಡ್ಕು ಹೊಡ್ಕೊಂಡು ಬಾ ಅಂದವ.
ಏನಂತ್ರಿಪ್ಪ? ಹಾ ಹಾ ಹೊತ್ತೈತಿ. ಹೌದಾ?
ಆಯ್ತಪ್ಪ ಅಂದೇವ್ ಪದಮಗೊಂಡ.
ಹಾ
ಹೊಲದಾಗ ನೇಗಲ ಹೊಡಿತ ಮೂರ್ನಾಲ್ಕು ಸುತ್ತ ಸುತ್ತ ತಿರುವಿದ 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 ಕೂಡಲೇ ಮೂರು ಕಣ್ಣಿನ ಹುತ್ತ ನೆದರಿಗೆ ಬಿತ್ತು ಬಂಧುಗಳೇ, ನೆದರಿಗೆ ಬಿತ್ತು.
ಹೌದ್. ಹೌದಾ? ಹೌದಾ?
ಆವಾಗ ಪದ್ಮಗೊಂಡ ನೇಗಲ ತರಬತನ ಹುತ್ತಿಗೆ ನೋಡಿ ವಿಚಾರ ಮಾಡ್ತಾನ, ಮನದಾಗ ಸಂಕಲ್ಪ ಮಾಡ್ತಾನ.
ಹಾ ಹಾ ಏನ್ರಿಪ್ಪ?
ಏನಂತೇಳಿ, ನಮ್ಮಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡ ಅಂದಾನ, ಈ ಹುತ್ತಿನೊಳಗೆ ಏನು ಇರ್ಬೋದು ಅಂತ ತಿಳ್ಕೊಂಡು ಹುತ್ತಿಗೆ ಹೋಗಿ ನೇಗಲ ಹಚ್ಚಿದ.
ಹಾ ಹಾ ಹೌದಾ? ಹೌದ್.
ಹೊತ್ತು ಒಡೆದ ಇಬ್ಬಾಗ ಇತ್ತು, ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬರ್ಲಿಕ್ಕತ್ತಿದ್ದು.
ಹೌದಾ?
ಅವ ಬನ್ನಿಗೆ ಸಾವಿರ ಭಾಗ್ಯವನ್ನ ತಗೊಂಡು ನನ್ನಪ್ಪ ಪದಮಗೊಂಡ ಎಲ್ಲಿ ಹೋದ?
ಎಲ್ಲಿಗ್ರಿಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮೆಯೊಳಗ ಕುರಿಗಳ ಹಿಂಡು ಬಿಟ್ಟುಕೊಂಡು ಕಾಯ್ಲಿಕ್ಕೆ ಹೋದ.
ಹೌದಾ?
ಆವಾಗ ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನಿಲ್ಲ. ರೇವಣ ಸಿದ್ಧನ ಧ್ಯಾನ ಮಾಡಿದ ಪದ್ಮಗೊಂಡ.
ಹಾ ಹಾ
ಆವಾಗ ರೇವಣ ಸಿದ್ಧ ಬಂದ ಪ್ರತ್ಯಕ್ಷ ಆಗಿ ಮಗ ಪದ್ಮಗೊಂಡಗ ಮಾತು ಹೇಳಿದತ್ತ, ಎಲ್ಲೋ ಪದ್ಮಣ್ಣ, ನನಗ ಹೊಟ್ಟೆ ಹಸಿದ್ರ ಗಿನ್ನಾಕಾಶಿ ಊಟ ಮಾಡೋ ಮಗನಂತೆ ಹೇಳಿ ಮಾಯ ರೂಪದಿಂದ ಬಂದು ಹೇಳಿ ಹೋದ.
ಏನಂತ ಹೇಳಿದ್ರಿಪ್ಪ? ಹಾ ಹೌದಾ?
ಅವಾಗ ಗಿನ್ನಾಕಾಶಿ ಊಟ ಮಾಡ್ಬೇಕತನ ಅಡವಿ ಆರ್ಯಾಣದಾಗ ಬೆಂಕಿ ಇದ್ದಿದ್ದಿಲ್ಲ ಬಂಧುಗಳೇ, ಬೆಂಕಿ ಇದ್ದಿದ್ದಿಲ್ಲ.
ಹಾ ಹಾ ಹೌದಾ?
ಬೆಂಕಿ ತರಬೇಕು, ಎಲ್ಲಿಂದ ತರಬೇಕಂತ ಮನದಾಗ ಸಂಕಲ್ಪ ಮಾಡ್ಕೊಂಡು ಗುಡ್ಡಗಾಮರದಾಗ ಸುತ್ತ ನೆದರ್ ಹಾಕಿ ನೋಡ್ತಾನ.
ಹಾ ಹಾ
ಸುತ್ತ ದೃಷ್ಟಿ ಬಿಟ್ಟು ನೋಡ್ತಾನ, ಮುಂದೆ ದೂರದಿಂದ ಒಂದು ಹೊಗಿ ಬರೋದು ಕಾಣ್ಲಿಕ್ಕತ್ತಿತ್ತು.
ಹೌದಾ?
ಆ ಹೊಗೆ ಬರೋದು ಕಾಣ್ತಿದ್ದ ಪದಮಗೊಂಡ ಅಲ್ಲಿ ಹೋದ.
ಹಾ ಏನ್ರಿಪ್ಪ?
ಅಲ್ಲಿ ಏನಾಗಿತ್ತು, ಕುದಯ ರಕ್ಷೆಯಾಗಿರ್ತಕ್ಕಂಥದ್ದು ಚುಮಲಾದೇವಿ ಅನ್ನುವಂಥದ್ದು ಮಗಳನ್ನ ತಗೊಂಡು ಆ ಗವಿಯೊಳಗಿಟ್ಟಿತ್ತು.
ಹೌದ್.
ಮಗಳಂತ ಜಾಕ ಜತ್ನ ಮಾಡ್ಲಿಕ್ಕತ್ತಿತ್ತು. ಹನ್ನೆರಡು ವರ್ಷ ಆ ಗವಿಯೊಳಗಿತ್ತದು.
ಹೌದಾ?
ಅಲ್ಲಿ ಪದಮಗೊಂಡು ಹೋದ, ಹೋಗಿ ಒದರ್ತಾನ ಹೊರಗೆ ನಿತ್ತ.
ಹೋದ. ಏನಂತ್ರಿಪ್ಪ?
ಈ ಗವಿಯೊಳಗೆ ಯಾರಾದ್ರಿ ಸ್ವಲ್ಪ ಬೆಂಕಿ ಕೊಟ್ಟು ನನಗ ಪುಣ್ಯ ಕಟ್ಟಗೋರಿ ಅಂದ ಪದಮಗೊಂಡ.
ಹೌದಾ?
ಆವಾಗ ಗವಿಯೊಳಗಿನಿರ್ತಕ್ಕಂಥ ರೂಪ ಲಾವಣ್ಯ ಹೊಂದಿರತಕ್ಕಂಥ ಸುಂದರವಾದ ಹೆಣ್ಮಗಳ ಹೊರಗೆ ಬರ್ತಾಳ.
ಹಾ ಹಾ
ಪದಮಗೊಂಡನ ರೂಪ ಲಾವಣ್ಯವನ್ನ ನೋಡಿ ನೋಡಿ ಪದಮಗೊಂಡನ ಮ್ಯಾಲ ಮನಸ್ಸಾಯ್ತು.
ಹಾ ಹಾ ಹೌದಾ?
ಅವಾಗ ಬೆಂಕಿ ಕೊಟ್ಟ ಪುಣ್ಯ ಕಟ್ಟಗೋರಿ ಅಂತೇಳಿ ಮಾತು ಹೇಳಿದ ಪದಮಣ್ಣ.
ಹಾ ಹಾ
ಆವಾಗ ಪದಮಗೊಂಡಗ ಚುಮಲಾದೇವಿ ಹೇಳ್ತಾಳ ಮಾತ, ಗವಿಯೊಳಗಿರ್ತಕ್ಕಂಥ ಹೆಣ್ಮಗಳು ಏನಂತೇಳಿ, ನಾನ್ ನಿನಗ ಬೆಂಕಿ ಕೊಡ್ತೀನಿ ಕರ, ನಂದೊಂದು ಕರಾರ ಅನ್ಲಕ್ಕಿ.
ಏನಂತ್ರಿಪ್ಪ? ಹಾ ಹಾ ಹೌದು, ಕಂಡೀಷನ್.
ನಾಗೆ ಕರಾರ ಏನ್ ಮಾಡ್ಲು, ಕುದಯ ರಕ್ಷೆಯಾಗಿರ್ತಕ್ಕಂಥದ್ದು ಹನ್ನೆರಡು ವರ್ಷ ಆಯ್ತು ನನ್ನ ತಂದೆ ಗವಿಯೊಳಗಿಟ್ಟೈತಿ, ಹನ್ನೆರಡು ಹರದಾರಿ ಮೈಲಿಕ್ ಹೋಗ್ಯದ.
ಏನ್ರಿಪ್ಪ? ಹೌದಾ?
ಈ ಗವಿಯೊಳಗಿನ ಜೀವ ನನಗ ಬೇಸರ ಆಗೈತಿ, ನಿನ್ನ ಮೇಲೆ ಮನಸ್ಸಾಗೈತಿ.
ಹಾ
ನನ್ನ ಕರ್ಕೊಂಡು ಹೋಗಿ ಲಗ್ನ ಹಾಕಣಂದ್ರ ಮಾತ್ರ ನಿನಗ ಬೆಂಕಿ ಕೊಡ್ತೀನಿ, ಇಲ್ಲಂದ್ರ ಇಲ್ಲ ಅಂದ್ಲಕ್ಕಿ.
ಹೌದಾ?
ಆವಾಗ ಪದಮಗೊಂಡ ಹೇಳ್ತಾನ, ಇವತ್ತು ಹನ್ನೆರಡು ವರ್ಷ ಆಯ್ತು ಗವಿಯೊಳಗ ತಂದಿಟ್ಟದ ರಾಕ್ಷಿ, ಇವತ್ತು ಹನ್ನೆರಡು ಹರದರಿ ಮೈಲಿಕ್ ಹೋಗ್ಯದ.
ಏನಂತ್ರಿಪ್ಪ? ಹಾ. ಹೌದಾ?
ನಿನ್ನ ಕರ್ಕೊಂಡು ಹೋದ ಸುದ್ದಿ ಆ ರಾಕ್ಷಿ ಗೊತ್ತಾಯ್ತಪ್ಪ ಅಂದ್ರೆ ನಿನ್ನ ಪ್ರಾಣನೂ ಉಳಿದಿಲ್ಲ, ನನ್ನ ಪ್ರಾಣನೂ ಉಳಿದಿಲ್ಲ.
ಹೌದಾ?
ನಾಳೆ ಬರ್ತೀನಿ, ಆ ರಾಕ್ಷಿ ಮರಣ ಎದರೊಳಗೈತಿ ಕೇಳು, ಅದನ್ನ ಮರ್ದನ ಮಾಡಿ ನಂತರ ನಿನ್ನ ಮದುವೆ ಆಗುತ್ತೇನೆ ಅಂತೇಳಿ ಪದಮಗೊಂಡು ಹೇಳಿದ.
ಹಾ. ಹಾ.
ಈಗ ಮೊದಲು ಬೆಂಕಿ ಕೂಡ ಅಂದವ.
ಹೌದಾ?
ಆವಾಗ ಭಾಷೆ ಕೊಟ್ಟ, ಬರ್ತೀನಿ ಅಂತೇಳಿ ಭಾಷೆ ಕೊಟ್ಟ.
ಹೌದ್.
ಆವಾಗ ಸುಮಲಾದೇವಿ ಬೆಂಕಿ ಕೊಟ್ಲು.
ಹಾ ಹಾ.
ಅದೇ ಬೆಂಕಿ ತಗೊಂಡ ಯಾರು ಪದಮಗೊಂಡಾಗಿರ್ತಕ್ಕಂಥ ಗಿನ್ನಾಕಾಶಿ ಊಟ ಮಾಡಿದ.
ಯಾರ್ರೀಪ? ಹಾ.
ಸಂಜಿಕ ರಾಕ್ಷಿ ಮೈದ ಅಡ್ಡಾಡಿ ಅಡ್ಡಾಡಿ ಆರ್ಯಾಣದಾಗಿಂದ ತಿರುಗಾಡಿ ಗವಿಗೆ ಬತ್ತು.
ಗವಿಗೆ ಬತ್ತು.
ಗವಿಗೆ ಬಂದಂತ ಸಂದರ್ಭದಾಗ ಚುಮಲಾದೇವಿಯ ಮಗಳು ಕೇಳ್ತಾಳತ್ತ ರಾಕ್ಷಿಗೆ, ಯವ್ವ ಹನ್ನೆರಡು ವರ್ಷ ಆಯ್ತು ಗವಿಯೊಳಗ ತಂದು ನನ್ನ ಇಟ್ಟಿದಿ, ನೀ ನೋಡ್ರೆ ಹನ್ನೆರಡು ಹರದಾರಿ ಮೈಲಿಕ್ ಹೋಗಿರ್ತಿದಿ, ಯಾರ ಪರಪುರುಷರು ಬಂದ್ರ ನನಗೇನಾರ ಮಾಡಿರಪ್ಪ ಅಂದ್ರ ನನ್ನ ಸುದ್ದಿ ನಿನಗೆ ಹೆಂಗ್ ಗೊತ್ತಾಗ್ತದ, ಮೇಲಾಗಿ ನಿನಗೇನಾರ ಆರ್ಯಾಣದಾಗ ಮಾಡ್ರ ನಿನ್ನ ಸುದ್ದಿ ನನಗೆ ಹೆಂಗ್ ಗೊತ್ತಾಗೋದು ಅಂತ ಕೇಳಿಲತ್ತಕಿ.
ಏನಂತ ಕೇಳ್ತಾರ್ರಿಪ್ಪ? ಹಾ. ಹೌದಾ? ಹಾ. ಹೌದಾ? ಹಾ ಹಾ.
ಯಾರೋ ಸುಮಲಾದೇವಿ ಮಗಳ ತಾಯಿನ ಕೇಳಿದ್ರ ರಾಕ್ಷಿಗೆ.
ಹೌದಾ?
ಆವಾಗ ರಾಕ್ಷಿ ಹೇಳ್ತಿತ್ತ, ಮಗಳೇ ಇದೇ ಗಂಧಲಗಿರಿ ಪರ್ವತದ, ಇದೇ ಪರ್ವತದೊಳಗ ಕಂಚಾಳದ ಆಲದ ಮರದ, ಕಂಚಾಳದ ಆಲದ ಮರದಾಗ ಒಂದು ಕಾಗೆ ಐತಿ, ಕಾಗೆ ಸತ್ರ ನಾ ಸಾಯ್ತೀನಿ ಅಂತ ಹೇಳ್ತಿತ್ತು.
ಏನಂತ್ರಿಪ್ಪ? ಹಾ. ಹೌದ್. ಹೌದಾ? ಹೌದಾ? ಕಾಗಿ ಸತ್ರ ನಾ ಸಾಯ್ತೀನಿ.
ಕಂಚಾಳದ ಆಲದ ಮರದಾಗ ಪಂಜರ ಐತಿ, ಪಂಜರದಾಗ ಕಾಗೆ ಐತಿ, ಕಾಗೆ ಸತ್ರ ನಾ ಸಾಯ್ತೀನಿ ಅಂತೇಳಿ ಮಾತು ಹೇಳುತ್ತ.
ಹೌದಾ?
ಆಯ್ತಂತೇಳಿ ಆ ಮಾತನ್ನ ಮನೆಗೆ ತಾಯಿ ಬಾಯಿಂದ ಕೇಳಿ ಇಟ್ಟುಕೊಂಡಿತ್ತು ತಾ ಸುಮಲಾದೇವಿ.
ಹ ಹೌದ್.
ಮುಂದ ಗಿನ್ನ ಕಾಸಿ ಊಟ ಮಾಡಿ ಉಂಡು ಉಳಿದಿರ್ತಕ್ಕಂಥ ಗಿಣ್ಣವನ್ನ ತಕ್ಕೊ ತಂದು ಕೊಡ್ಲಿಕ್ಕೆ ಪದಮಗೊಂಡ ಚುಮಲಾದೇವಿ ಗೌ ಗವಿಗೆ ಬಂದ.
ಹೌದಾ?
ಗವಿಗೆ ಬಂದ ಕೂಡಲೇ ಚುಮಲಾದೇವಿಗೆ ಕೊ ಗಿನ್ನ ಕೊಡ್ತಾನ.
ಹಾ ಹಾ.
ಆವಾಗ ಚುಮಲಾದೇವಿಗೆ ಮಾತು ಕೇಳ್ತಾನ ಪದಮಗೊಂಡ, ನಿನ್ನ ತಾಯಿ ಜೀವ ಎಲ್ಲೈತಿ ಹೇಳಂದವ.
ಏನಂತ್ರಿಪ್ಪ? ಹೌದಾ?
ನಿನ್ನ ಲಗ್ನ ಮಾಡ್ತೀನಿ, ಮನಸಾರ ಮೆಚ್ಚ ಲಗ್ನ ಹಾಕಿನಿ ಇವತ್ತು, ನಿನ್ನ ತಾಯಿ ಜೀವಿಗೆ ರಾಕ್ಷಿ ಜೀವ ಎಲ್ಲೈತಿ ಹೇಳಂದ.
ಹಾ. ಹೌದಾ?
ಅವಾಗ ಹೇಳ್ತಾಳ ಪದಮಗೊಂಡಗ ರಾಕ್ಷಿ ಮಗಳ ಸುಮಲಾದೇವಿ, ಇದೇ ಗಂಧಲಗಿರಿ ಪರ್ವತದ ಪನ್ ಪರ್ವತದೊಳಗೊಂದು ಕಂಚಾಳದ ಆಲದ ಮರದ, ಕಂಚಾಳದ ಆಲದ ಮರದಾಗ ಒಂದು ಪಂಜರದ, ಪಂಜರದಾಗ ಒಂದು ಕಾಗೆ ಐತಿ, ಆ ಕಾಗೆ ಸತ್ರ ನಮ್ಮವ್ವ ಸಾಯ್ತೈತಿ ಅಂತ ಹೇಳಿ ಇಟ್ಟ ಮಾತು ಹೇಳಿದ.
ಏನಂತ್ರಿಪ್ಪ? ಹಾ. ಹೌದಾ? ಹೌದ್. ಹೌದಾ? ಹೌದ್.
ಸಡನ್ ಆಗಿ ಹೋಗಿ ಗಿನ್ನ ಕೊಟ್ಟ ಚುಮಲಾದೇವಿಗೆ ಪದಮಗೊಂಡ ಹೋಗಿ ಕಂಚಾಳದ ಆಲದ ಮರದಾಗಿರ್ತಕ್ಕಂಥ ಪಂಜರದನ ಕಾಗಿ ಹಿಡ್ಕೊಂಡು ಕೊಲ್ತಾನ.
ಹೌದಾ?
ಇಲ್ಲಿ ಕಾಗಿ ಮರಣ ಎಲ್ಲಿತ್ತಂದ್ರ ಬಂಧುಗಳ ವಿಚಾರ ಮಾಡ್ಕೋರಿ, ಕಾಗಿ ಜಿ ಎಲ್ಲಿ ಆ ರಾಕ್ಷಸಿ ಜೀವ ಕಾಗಿ ಬಲ್ಲೆ ಇತ್ತು.
ಹಾ ಹಾ. ಹೌದಾ?
ಇಲ್ಲಿ ಕಾಗಿ ಸತ್ರ ಆ ರಾಕ್ಷಸ ಸಾಯ್ತಿತ್ತು.
ಹೌದ್.
ಆ ಕಾಗಿ ಹಿಡ್ಕೊಂಡು ಕೊಲ್ತಾನ.
ಹಾ.
ಅಲ್ಲಿ ಗಂಧ ರಾಕ್ಷಸಿಗಿರ್ತಕ್ಕಂಥ ಒದ್ದಾಡಿ ಒದ್ದಾಡಿ ಆರ್ಯಾಣದಾಗ ಸತ್ತ.
ಹೌದಾ?
ಆ ರಾಕ್ಷಸ ಸತ್ತ ನಂತರ ಪದಮಗೊಂಡಾಗಿರ್ತಕ್ಕಂಥ ಚುಮಲಾದೇವಿನ ಕರ್ಕೊಂಡು ಹೋಗಿ ಲಗ್ನ ಆಗುವಂತ ಸಂದರ್ಭದಾಗ ಅಲ್ಲಿ ಹತ್ತಿದ್ದಿದ್ದಿಲ್ಲ ಬಂಧುಗಳೇ.
ಹಾ ಹೌದ್.
ಅದೇ ಆರ್ಯಾಣದಾಗ ಕುರಿ ಉಣ್ಣಿಯನ್ನ ಕಟ್ ಮಾಡಿ ಕುರಿ ಹಿಕ್ಕಿ ಕಾಳನ್ನ ಅಕ್ಕಿ ಕಾಳ ಮಾಡಿ ಸುಮಲಾದೇವಿನ ಲಗ್ನ ಮಾಡ್ರು.
ಹೌದ್. ಹೌದಾ? ಹೌದ್.
ಅಲ್ಲಿ ಹತ್ತಿ ಉಣ್ಣಿ ಕಂಕನ ಹುಟ್ಟುಗೊತ್ತು.
ಹುಣ್ಣಿ ಕಂಕಣ.
ಅದಕ್ಕೆ ಹತ್ತಿ ಕಂಕಣ ಉಣ್ಣಿ ಕಂಕಣ ಅಂತೇಳಿ ನಮ್ಮ ಹಾಲು ಮತದೊಳಗ ಪಂಗಡಗಳ ಬೆಳೆದಾವ.
ಹೌದಾ?
ಆ ಹತ್ತಿ ಕಂಕಣದಕ್ಕೆ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದಾ?
ಉಣ್ಣಿ ಕಂಕಣದಕ್ಕೆ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದ್.
ಟೋಟಲ್ ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು ಹುಟ್ಟರು.
ಎಷ್ಟು ಮಂದ್ರಿಪ್ಪ? ಹೌದಾ?
ಎಂಬತ್ನಾಲ್ಕು ಮಂದಿ ಮಕ್ಕಳೊಳಗ ಒಂಬತ್ತನೇದಾವ ದೇವರಾಜ.
ದೇವರಾಜ.
ದೇವರಾಜನ ಹೊಟ್ಟಿನ ದೂಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಸೈರಿಕ ಬಂಬುರಾಯ, ದೀಪಕರಾಯ, ದೂಪಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜ್ಯೋತಿ ಜಕರಾಯ ಮಾಳಿಂಗ್ರ ಹುಟ್ಟರು.
ಹೌದಾ? ಹೌದಾ?
ಮಾಳಿಂಗರಾಯಗರ ನಾಲ್ಕು ಮಂದಿ ಮಕ್ಕಳ ರೆಬ್ರಾಯ, ಬೀರ್ಮುತ್ಯ, ಸೋಮುತ್ಯ, ಕಣ್ಣುಮುತ್ಯ.
ಹೌದ್.
ಮಾಳಿಂಗರಾಯಗ ತಂದು ನಿಲ್ಲಿಸಿದ್ವಿ.
ಹೌದಾ?
ಹೌದಿಲ್ಲ?
ಹೌದ್.
ಈ ಕಾಡು ಸುತ್ತಾದ ಬಂದ್ರ ನನ್ನ ಗುರು ಬೀರಪ್ಪಗಿರ್ತಕ್ಕಂಥವ ತಾಯಿ ಸೂರಮದೇವಿ ತಂದಿ ಬರಮದೇವರು ಹೊಟ್ಟಿಲೆ ಹುಟ್ಟಿದ.
ಹಾ. ಹೌದ್.
ಯಾಕ ಸೂರಮದೇವಿಗೆ ಬಂಜಿ ಬಂಜಿ ಅಂತೇಳಿ ನಿಂದೇದ ಮಾತು ಮಾತಾಡ್ತಿದ್ರು.
ಹೌದಾ?
ಬಂಜಿ ಪಟ್ಟ ಬಯಲು ಮಾಡ್ಕೋಬೇಕಂತ ತಿಳ್ಕೊಂಡು ಪರಮಾತ್ಮನಲ್ಲಿ ಬಲ್ಲಿ ಸೂರಮದೇವಿ ವರ ಬೇಡ್ಕೊಂಡ್ಲು.
ಹಾ ಹಾ. ಹೌದ್.
ವರವಿನ ಕಂದನೆ ಹುಟ್ಟಿ ಬಂದ ನನ್ನಪ್ಪ ಲಿಂಗ ಬೀರಾಣದೇವರು ಹುಟ್ಟಿ ಬಂದ.
ಹೌದಾ?
ಲಿಂಗ ಬೀರಾಣದೇವ್ರ ಕತಿಭಾಗ ಈ ಸೈಡ್ ಉಳಿಲಿ.
ಹಾ.
ಮುಂದ ಮಾಳಿಂಗರಾಯ ಹುಟ್ಟಿಸ್ಕೊಂಡದಾಗ್ಯದ.
ಹೌದ್.
ಮುಂದ ಬೀರಪ್ಪ ಮಾಳಿಂಗರಾಯ ಆಗಿರ್ತಕ್ಕಂಥವ್ರು ಮುಂದ ಡೋಣಜಿ ಕೆರೆಯೊಳಗ ಗುರು ಶಿಷ್ಯರ ಭೇಟಿ ಆಯ್ತು.
ಹೌದಾ?
ಕತಿ ಬಾಳದ.
ಹೌದ್.
ಈ ಕತಿ ಒಂದೊಂದು ಕತಿಗಳು ಹೇಳ್ಕೊತಾದ್ರ ಅರ್ಧ ತಾಸಲ್ಲ ತಾಸಾದ್ರೂ ಮುಗಿಯುದಿಲ್ಲ.
ಮುಗಿದಿಲ್ಲ.
ಒಂದೇ ಶಾರ್ಟ್ ಅಂಡ್ ಸ್ವೀಟ್ನ್ಯಾಗ ಮಾತುಗಳು ಮುಗಿಸ್ಬೇಕಾಗ್ಯದ.
ಹೌದ್.
ಮುಂದ ಗುರು ಶಿಷ್ಯರ ಡೋಣಿ ಹೆಗ್ಗೇರಿ ಕೆರೆಯೊಳಗ ಕೂಡಿದ ನಂತರ ನನ್ನಪ್ಪ ಮೊನ್ನೆ ಮಾಳಿಂಗರಾಗಿರ್ತಕ್ಕಂಥ ಶಿರಡೋನ ಮಠದ ಗುರು ಬೀರಪ್ಪನಿಟ್ಟ.
ಹಾ ಹಾ. ಹೌದ್.
ಗುರುವಿಗೆ ತಕ್ಕ ತೇಡ ಬಣ್ಣ ಬೇರು ತಗದ ಗುರುವಿನ ದಾನು ಹಗರ ಮಾಡಿ ಪಂಚಾರ್ತಿ ಹಿಡಿದ ಗುರುವಿಗೆ ಬೆಳಗುತ್ತಿದ್ದ ಮಾಳಪ್ಪ.
ಹೌದಾ? ಹೌದ್.
ಮಾಳಪ್ಪ ಹೇಳ್ತಾನ, ಬೀರಪ್ಪ ಎಲ್ಲೋ ಮಾಳಪ್ಪ, ದಿನಾಲು ಒಂದೇ ತರದ ಊಟ ಮಾಡಿಸ್ಲಕತ್ತಿ, ನನಗೆ ಇಂಥ ಊಟ ಬ್ಯಾಸರಾಗ್ಯದಂದ.
ಹಾ ಹಾ. ಹೌದಾ?
ಆವಾಗ ಆಟಕ್ಕೆ ಹುಲಿ ಮರಿ, ಊಟಕ್ಕೆ ಹುಲಿಗಿನ್ನ ಬೇಕಂದ.
ಹೌದ್.
ಆವಾಗ ಹೊರತೆ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಗಿನ್ನ ತಂದ ನನ್ನಪ್ಪ ಮೊನ್ನೆ ಮಾಳಿಂಗರ ಶಿರಡೋನ ಬೀರಪ್ಪ ಗುಣಶನ.
ಹಾ ಹಾ.
ಇಂತಿಂತ ಪವಾಡ ನನ್ನಪ್ಪ ಮಾಳಿಂಗರಾಯನ ಮಟ್ಟ ಮನಿಯೊಳಗೆ ಬೆಳೆದದ.
ಬೆಳದ.
ಇನ್ನು ಮುಂದೆ ಮಾಳಿಂಗರಾಯ ಸದ್ಯ ಬಂಧುಗಳು ಯಾರೋ ದಯವಿಟ್ಟು ಎದ್ದು ಹೋಗ್ಬೇಡ್ರಿ.
ಹಾ.
ಸಂಜೆ ಮಟ್ಟ ಇನ್ನ ಒಂದು ಪಾಳೆ ಬರ್ತದ.
ಹೌದ್.
ಈ ಸದ್ಯ ಜಡಿ ಹೊತ್ತು ಜಗ ತಿರ್ಗಾಡ್ತಕಾರ ಜಗ ತಿರ್ಗಾಡ್ತಾರ ಸಿದ್ರು.
ಹೌದಾ?
ಅವ್ರ ಅಲಗ್ ಹಾಯ್ತಾರ, ಗುಂಡು ಹೊಡ್ಕೋತಾರ.
ಹೌದ್. ಹೌದಾ?
ಅಲಗ ಹಾಯ್ಕೊಂಡ್ರು ಕೂಡ ಈ ಹೊಟ್ಟಿಗೆ ಒಂದ್ ಸ್ವಲ್ಪ ಅಲಗ್ ಹತ್ತುದಿಲ್ಲ.
ಹೌದಾ?
ಯಾಕೆ ಹತ್ತುದಿಲ್ಲ?
ಹೌದ್.
ಅದ ಹಿನ್ನೆಲೆ ಕಾರಣ ಏನೈತಿ, ಹೌದಿಲ್ಲ ಅನ್ನುವಂತ ಮಾತನ್ನ ಮುಂದಿನ ಸಂದಿನಾಗ ಮಾತು ಹೇಳುನು ಅನ್ನುವಂತ ಮಾತನ್ನ ಹೇಳಿ ಅದಕ್ಕಾಗಿ ನಾಲ್ಕು ನುಡಿ ಚಾಲ.
ಹೌದ್. ಹೌದ್. ಹೇಳಿ.